ಭಾರತ ತಂಡವನ್ನ ಆಲ್ಔಟ್ ಮಾಡಿರುವ ಆಸ್ಟ್ರೇಲಿಯಾ ತಂಡ ತನ್ನ ಮೊದಲ ಇನ್ನಿಂಗ್ಸ್ ಆರಂಭಿಸಿದೆ. ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಐದನೇ ಟೆಸ್ಟ್ ಪಂದ್ಯ ಇದು. ಆದರೆ ಆರಂಭಿಕ ಬ್ಯಾಟರ್ ಉಸ್ಮಾನ್ ಖವಾಜ್ ಕೇವಲ ಎರಡು ರನ್ ಗಳಿಸಿ ಬೂಮ್ರಾ ಬೌಲಿಂಗ್ನಲ್ಲಿ ಔಟ್ ಆಗುವ ಮೂಲಕ ದಿನದ ಆಟವನ್ನು ಕೊನೆ ಮಾಡಿದ್ದಾರೆ. ಆದರೆ ಖವಾಜ್ ಔಟ್ ಆಗುವ ಮೊದಲು ಬೂಮ್ರಾ ಮತ್ತು ಸಾನ್ ಕೋಸ್ಟನ್ ನಡುವೆ ಮಾತಿನ ಚಕಮಕಿ ನಡೆದಿದೆ. ಕೋನ್ಸ್ಟನ್ ಮತ್ತು ಬೂಮ್ರಾ ಅನಗತ್ಯವಾಗಿ ಜಗಳ ಕೇಳಿದರು. ಇದಕ್ಕೆ ಉತ್ತರವಾಗಿ ಬೂಮ್ರಾ ಖವಾಜ್ ಅವರ ವಿಕೆಟ್ ಪಡೆಯುವ ಮೂಲಕ ಕೋನ್ಸ್ಟಾಸ್ಗೆ ತಿರುಗೇಟು ಕೊಟ್ಟರು. ದಿನದ ಕೊನೆಯ ಓವರ್ನ ಬೌಲ್ ಮಾಡುವಾಗ ಈ ವೇಳೆ ಮೂರು ಎಸೆತಗಳನ್ನು ಎದುರಿಸಿದ ಕೋನ್ಸ್ಟಾಸ್ ನಾನ್ ಸ್ಟ್ರೈಕ್ಗೆ ಬಂದರು. ನಂತರ ಉಸ್ಮಾನ್ ಖವಾಜ್ ಬ್ಯಾಟಿಂಗ್ ಆಡಲು ತಡ ಮಾಡಿದರು. ಇದನ್ನು ಪ್ರಶ್ನಿಸಿದ ಬೂಮ್ರಾ ಇನ್ನೆಷ್ಟು ಹೊತ್ತು ಅಂತ ಕೈ ಸನ್ನೆ ಮಾಡಿದರು. ಇದನ್ನ ಪ್ರಶ್ನಿಸಿ ಕೋನ್ಸ್ಟಾನಸ್ ಬೂಮ್ರಾ ಅವರನ್ನ ಕೆಣಕಿದ್ರು. ನಂತರ ಓವರ್ನ ಕೊನೆಯ ಎಸೆತದಲ್ಲಿ ಖವಾಜ್ ಅವರನ್ನು ಔಟ್ ಮಾಡುವ ಮೂಲಕ ದಿನದ ಆಟ ಮುಗಿಸಿದ್ದಾರೆ. ಔಟ್ ಆಗ್ತಿದ್ದಂತೆ ಟೀಮ್ ಇಂಡಿಯಾ ಆಟಗಾರರು ಕೋನ್ಸ್ಟಾನ್ ಮುಂದೆ ಬಂದು ಆಕ್ರಮಣಕಾರಿಯಾಗಿ ಸಂಭ್ರಮಾಚರಣೆ ಮಾಡಿದ್ದಾರೆ. ಸದ್ಯ ಈ ವಿಷಯ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ಚರ್ಚೆಗೀಡಾಗ್ತಾ ಇದೆ.